ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್.
ನಗರಸಭೆ ಸದಸ್ಯ ಪತಿ ಸಂದೀಪ್ ನನ್ನ ಬಗ್ಗೆ ಮತ್ತು ನನ್ನ ಕುಟುಂಬಸ್ಥರನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಮಾತನಾಡಿದ್ದಾನೆ. ಮಾತನಾಡಿರುವ ಧ್ವನಿಯ ಆಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡಿದೆ. ಇದು ನನಗೆ ಮತ್ತು ನನ್ನ ಕುಟುಂಬಸ್ಥರಿಗೆ ನೋವಾಗಿದೆ. ಹೀಗಾಗಿ ನಿಂದನೆ ಮಾಡಿರುವ ಸಂದೀಪ್ನನ್ನು ತಕ್ಷಣ ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಠಾಣೆಗೆ ದೂರು ಸಲ್ಲಿಸಿದ್ದೇನೆ ಎಂದರು. ಪ್ರತಿಭಟನೆಯಲ್ಲಿ ನಗರಸಭೆ ಎಇಇ ಶಂಕರಗೌಡ, ನೈರ್ಮಲ್ಯ ಅಭಿಯಂತರ ಚೇತನ, ಆರೋಗ್ಯ ನಿರೀಕ್ಷಕ ನಾಗರಾಜ್ ಸೇರಿದಂತೆ ನಗರಸಭೆಯ ಮಾಜಿ ಅಧ್ಯಕ್ಷ ಶಾಮೀದ್ ಮನಿಯಾರ್, ಮಾಜಿ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಮನೋಹರ್ ಸ್ವಾಮಿ, ಜಬ್ಬರ್ ಬೀಚ್ ಕತ್ತಿ, ನವೀನ್ ಕುಮಾರ್ ಮಾಲಿ ಪಾಟೀಲ್, ಕಾಶಿಂ ಸಾಬ್ ಗದ್ವಾಲ್, ನೀಲಕಂಠ ಕಟ್ಟಿಮಣಿ, ಉಮೇಶ್ ಸಿಂಗನಾಳ, ವಾಸು ನವಲಿ, ಉಸ್ಮಾನ್ ಬಿಚ್ಚಗತ್ತಿ, ಮುಖಂಡರಾದ ಅಲ್ತಾಫ್ ಬಿಚ್ಚಗತ್ತಿ, ಶಿವಕುಮಾರ್ ಚಲವಾದಿ ಮತ್ತಿತರರು ಪೌರಾಯುಕ್ತರಿಗೆ ನೈತಿಕ ಬೆಂಬಲ ವ್ಯಕ್ತಪಡಿಸಿ ಮತ್ತು ನಿಂದನೆ ಮಾಡಿರುವುದನ್ನು ಖಂಡಿಸಿದರು. ಸೇರಿದಂತೆ ನಗರಸಭೆಯ ಅಧಿಕಾರಿಗಳು, ಸಿಬ್ಬಂದಿಗಳು, ಪೌರಕಾರ್ಮಿಕರು ಇದ್ದರು.
ಪೌರಾಯುಕ್ತರ ಬಗ್ಗೆ ಹಗುರವಾಗಿ ಮಾತಾಡಿರ್ತಕ್ಕಂಥ ಯಾವುದೇ ವ್ಯಕ್ತಿಯಾಗಿರಲಿ ಅದು ತಪ್ಪು. ಯಾಕಂದರೆ ಇದು ಗಂಗಾವತಿ ನಗರ, ನಮ್ಮ ನಗರ. ಇವತ್ತು ಯಾರೇ ಅಧಿಕಾರಿಗಳು ಬರಲಿಕ್ಕೆ ಭಾಳ ಹಿಂದೇಟಾಗ್ತಾ ಇದ್ದಾರೆ. ಗಂಗಾವತಿ ಅಂದ ಕೂಡಲೇ ಈಗಾಗಲೇ ಹಿಂದೇಟಾಗ್ತಾ ಇದ್ದಾರೆ. ಗಂಗಾವತಿ ಅಂದರೆ ಒಲ್ಲೆ ಅಂತಿದ್ದಾರೆ ನೌಕರಿ ಮಾಡಲಿಕ್ಕೆ. ಇಂಥ ಸಂದರ್ಭದಲ್ಲಿ ಅಧಿಕಾರಿಗಳು ಎಲ್ಲ ನಮ್ಮ ನಗರಸಭೆ ಸದಸ್ಯರಿಗೆ ಹೊಂದಾಣಿಕೆಯಾಗಿ ಇವತ್ತು ಅಭಿವೃದ್ಧಿ ಪರವಾಗಿ ನಿಂತಿದ್ದಾರೆ. ನಿಜವಾಗಲೂ ಹೇಳ್ಬೇಕಂದ್ರೆ ಇವತ್ತು ಗಂಗಾವತಿ ನಗರಸಭೆಯಲ್ಲಿ ಭಾಳ ಕಷ್ಟ ನೌಕರಿ ಮಾಡೋದು. ಯಾಕಂದರೆ ಅನೇಕ ಪಕ್ಷ ಇರಲಿ, ಅವ್ರವ್ರ ಒತ್ತಡದಲ್ಲಿನೂ ಸಹ ಅವ್ರು ಕೆಲಸ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಯಾರೇ ಇರಲಿ ಇವರಿಗೆ ತಕ್ಕ ಶಿಕ್ಷೆ ಆಗಬೇಕು. ಯಾಕಂದರೆ ಇವತ್ತು ನಗರಸಭೆ ಅಂದರೆ ಗಂಗಾವತಿ ನಗರ ಸ್ವಚ್ಛ ಇರಬೇಕಂದ್ರೆ ನಗರಸಭೆದೇ ಪ್ರಮುಖ ಪಾತ್ರವಾಗಿರುತ್ತದೆ. ಬೆಳಗ್ಗೆ ಐದು ಗಂಟೆಲಿಂದ ಇವತ್ತು ಯಾರೇ ಸಣ್ಣ ಸಿಬ್ಬಂದಿ ಇರಲಿ, ಅದಕ್ಕಿಂತ ಕಮಿಷನರ್ವರೆಗೂ ಯಾರಿಗೂ ಅವಾಚ್ಯ ಶಬ್ದಗಳಿಂದ ಬೈಯತಕ್ಕಂಥ ಕೆಲಸಗಳನ್ನು ಮಾಡಬಾರ್ದು. ಹಾಗಾಗಿ ನಾವು ಎಲ್ಲ ಸದಸ್ಯರು ಸೇರಿ ಇವತ್ತು ಪೌರಾಯುಕ್ತರಿಗೆ ಬೆಂಬಲವನ್ನು ಸೂಚಿಸಿದ್ದೀವಿ. ಧನ್ಯವಾದಗಳು.
ನಮ್ಮ ನಗರಸಭೆಯ ಸನ್ಮಾನ್ಯ ಪೌರಾಯುಕ್ತರಾದಂಥ ವಿರೂಪಾಕ್ಷ ಮೂರ್ತಿ ಅವರಿಗೆ ನಗರಸಭೆಯ ಸದಸ್ಯಣಿಯ ಪತಿಯಾದಂಥ ಸಂದೀಪ್ ಅವರು ಅವಾಚ್ಯ ಕಬ್ಬ ಶಬ್ದಗಳಿಂದ ನಿನ್ನೆ ರಾತ್ರಿ ವಿಡಿಯೋ ರೆಕಾರ್ಡ್ ಆಡಿಯೋ ರೆಕಾರ್ಡ್ ಮಾಡಿ ಎಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟಿದ್ದಾರೆ. ಆ ಶಬ್ದಗಳು ಯಾವ ರೀತಿ ಇದೆ ಅಂದರೆ, ಯಾವುದೇ ಒಬ್ಬ ಮನುಷ್ಯತ್ವ ಮಾನವೀಯತೆ ಇರ್ತಕ್ಕಂಥ ವ್ಯಕ್ತಿ ಹೆಣ್ಮಕ್ಳ ಬಗ್ಗೆ, ಯಾವುದೇ ಒಬ್ಬ ಹೆಣ್ಮಗಳ ಬಗ್ಗೆ ಆ ಪದವನ್ನು ಕೇಳಿದ್ರೆ ನಿಜವಾಗ್ಲೂ ಗಂಭೀರವಾಗಿ ಪಡ್ತಕ್ಕಂಥ ವಿಷಯ. ಮನೆ ಯಾವುದೇ ಅಧಿಕಾರಿಗಳ ಬಗ್ಗೆ ಯಾವುದೇ ಇರಲಿ ಚರ್ಚೆ ಮಾಡಬೇಕು, ಸಾಂದರ್ಭಿಕವಾಗಿ ತಕ್ಕಂತೆ ಆರೋಗ್ಯಕರವಾಗಿ ಚರ್ಚೆ ಮಾಡಬೇಕು. ಆದರೆ ಈ ಸಂದೀಪ್ ಅನ್ನುವ ವ್ಯಕ್ತಿ ತನಗೆ ಯಾವುದೋ ಒಂದು ವೈಯಕ್ತಿಕ ಇಶ್ಯೂ ಇಟ್ಕೊಂಡು ಈ ಥರ ನಿಂದನೆ ಮಾಡ್ತಕ್ಕಂಥದ್ದು ನಾವೆಲ್ಲ ಪಕ್ಷಾತೀತವಾಗಿ ಎಲ್ಲ ನಗರಸಭೆ ಸದಸ್ಯರು ಸನ್ಮಾನ್ಯ ಪೌರಾಯುಕ್ತರಿಗೆ ನಾವು ಬೆಂಬಲವನ್ನು ಪಕ್ಷಾತೀತವಾಗಿ ಸೂಚಿಸ್ತೇವೆ. ಯಾವುದೇ ಕಾರಣಕ್ಕೂ ಆ ವ್ಯಕ್ತಿಯನ್ನು ಬಂಧಿಸಬೇಕು, ಅದಕ್ಕೆ ತಕ್ಕ ಶಿಕ್ಷೆ ನೀಡಬೇಕು. ಇನ್ನು ಮುಂದೆ ಯಾವುದೇ ಥರವಾಗಿ ಯಾವುದೇ ಸದಸ್ಯನಾಗಲಿ ಯಾರೇ ಆಗಲಿ ಒಬ್ಬ ಅಧಿಕಾರಿಗಳ ಜೊತೆ ಮಾತಾಡಬೇಕಾದ್ರೆ ಅರಿವಿಟ್ಕೊಂಡು ಮಾತಾಡ್ಕೋಬೇಕು, ಏನು ಮಾತಾಡ್ತಿದ್ದೇವೆ ಅಂತೇಳಿ ಚರ್ಚೆ ಮಾಡಲಿ. ಯಾರು ಬೇಡ ಅಂತ ಕಮಿಷನರ್ ಇರ್ತಾರೆ, ಸಾರ್ವಜನಿಕವಾಗಿ ತಮ್ಮ ಕೆಲಸಗಳಿದ್ರೆ ಚರ್ಚೆ ಮಾಡಬೇಕು. ಆದರೆ ಥರ್ಡ್ ಕ್ಲಾಸ್ ಲ್ಯಾಂಗ್ವೇಜ್ಗಳು ಉಪಯೋಗಿಸಿ ಹೆಣ್ಣು ಮಕ್ಕಳ ಮೇಲೆ ತಾಯಿ, ಹೆಂಡತಿ, ಮಕ್ಕಳು ಇವನ್ನೆಲ್ಲ ಉಪಯೋಗ ಮಾಡ್ಕೊಂಡು ಏನಂತಿದೆ ಇದೆ ಇದರ ಆ ವ್ಯಕ್ತಿಯ ಬುದ್ಧಿ ಭ್ರಮಣೆ ಆಗಿದೆ ಅಂತ ನಾನು ಹೇಳ್ಬೇಕು ಇಷ್ಟಪಡ್ತಾ ಇದ್ದೀನಿ. ಬುದ್ಧಿ ಸ್ಥಿರವಾದಂಥ ವ್ಯಕ್ತಿ ಈ ಥರ ಮಾತಾಡೋದಿಲ್ಲ. ಇದು ನಾವಲ್ಲದೆ ಇಡೀ ಜ ಗಂಗಾವತಿ ಜನರನ್ನ ಇದನ್ನು ಖಂಡಿಸ್ತೇವೆ. ಈ ಥರ ಘಟನೆಗಳು ಇನ್ನು ಮುಂದೆ ಯಾವುದೇ ಕಾರಣಕ್ಕೆ ಆಗಬಾರ್ದು. ಆ ವ್ಯಕ್ತಿನ ಕೂಡಲೇ ಬಂಧಿಸಬೇಕು. ಅಲ್ಲಿವರೆಗೆ ನಾವೆಲ್ಲ ಸದಸ್ಯರು ಆ ಒಂದು ಪೌರಾಯುಕ್ತರ ಬೆಂಬಲವಾಗಿ ಈ ಹೋರಾಟವನ್ನು ಮುಂದುವರಿಸ್ತಂತೇಳಿ ಎಲ್ಲ ಸದಸ್ಯರ ಪರವಾಗಿ ನಾನು ಪೌರಾಯುಕ್ತರಿಗೂ ಹಾಗೂ ಎಲ್ಲ ಇದರ ಇವರಿಗೂ ಪೌರ ಕಾರ್ಮಿಕರಿಗೂ ನಾನು ನಮ್ಮೆಲ್ಲ ಸದಸ್ಯರ ಜೊತೆಗೂಡಿ ಬೆಂಬಲ ಸೂಚಿಸ್ತೇವೆ ಅಂತೇಳಿ ಒಕ್ಕೂರಿಂದ ಹೇಳ್ತಾ ಇದ್ದೇನೆ.
ನಗರಸಭೆಯ ಪೌರಾಯುಕ್ತರಾದ ಶ್ರೀ ವಿರೂಪಾಕ್ಷಮೂರ್ತಿ ಅವರಿಗೆ ಏನು ನಿನ್ನೆ ಗಂಗಾವತಿ ನಗರಸಭೆಯ ಮಾಜಿ ಅಧ್ಯಕ್ಷರಾದ ಮಾಲಾಶ್ರೀ ಅವರ ಯಜಮಾನರಾದ ಸಂದೀಪ್ ರವರು ಏನು ಕುಡಿದ ಅಮಲಿನಲ್ಲಿ ಏನು ಒಂದು ಅವ್ಯಾಚ ಶಬ್ದಗಳನ್ನು ಶಬ್ದಗಳಿಂದ ನಿಂದಿಸಿದ್ದಾರೆ. ನಾವು ಎಲ್ಲ ನಗರಸಭೆ ಸದಸ್ಯರಿಂದ ಅದನ್ನು ನಾವು ವಿರೋಧ ಮಾಡ್ತಿದ್ದೇವೆ. ಯಾಕಂದ್ರೆ ಒಬ್ಬ ನಗರಸಭೆ ಆಯ್ತು, ನಗರಸಭೆ ಪೌರಾಯುಕ್ತರಾಯ್ತು, ಪೌರ ಕಾರ್ಮಿಕರಿಂದ ನಮ್ದು ಎಲ್ಲ ಒಂದು ಕುಟುಂಬ ಇದ್ದಂಗೆ. ಯಾವುದೇ ರೀತಿ ಕುಟುಂಬದವರಿಗೆ ಗೌರವ ತೋರಿಸ್ಬೇಕು. ಅದು ಬಿಟ್ಟು ನೀಚಾತಿ ನೀಚ, ಅತಿ ನಿಷ್ಠುತ, ಅದು ಕೇಳಕ್ಕೆ ಅಸಹ್ಯ ಅನ್ಸುತ್ತೆ. ಅಂತ ಒಂದು ಇದರಿಂದ ಒಬ್ಬ ಪೌರಾಯುಕ್ತರಿಗೆ ನಿಂದನೆ ಮಾಡ್ತಾನಂದ್ರೆ ಅವನ ಮನುಷ್ಯತ್ವ ಮನುಷ್ಯತ್ವ ಕೂಡದವನಲ್ಲ. ಇದಕ್ಕೆ ದಯಮಾಡಿ ನಾನು ಪೊಲೀಸ್ ಇಲಾಖೆಗೆ ಕೇಳ್ಕೊಳ್ತೇನೆ, ಅವನಿಗೆ ಎಷ್ಟು ಆದಷ್ಟು ಬೇಗ ಅರೆಸ್ಟ್ ಮಾಡಿ ಕಾನೂನು ರೀತಿಯಿಂದ ಕ್ರಮ ಕೈಗೊಳ್ಳಬೇಕಾಗಿ ನಾನು ಕೇಳಿಕೊಳ್ತೇನೆ.
ಪೌರಾಯುಕ್ತರಾದ ವಿರೂಪಾಕ್ಷಪ್ಪ ಮೂರ್ತಿ ಅವರಿಗೆ ನಿನ್ನೆ ರಾತ್ರಿ ನಗರಸಭೆ ಮಾಜಿ ಮಾಜಿ ಅಧ್ಯಕ್ಷರಾದ ಮಾಲಾಶ್ರೀ ಅವರ ಗಂಡನಾದ ಸಂದೀಪ್ ಅವರು ಯಾ ಯಾವ ಮಬ್ಬಲ್ಲಿ ಮಾತಾಡೋರು ಅರ್ಥ ಆಗಿಲ್ಲ. ಒಬ್ಬ ಹೆಣ್ಣು ಅಂದ್ರೆ ಹೆಣ್ಣು ಒಬ್ಬ ತಾಯಿ ಇರ್ತಾರ, ಒಬ್ಬ ಹೆಂಡತಿ ಇರ್ತಾರ, ಒಬ್ಬ ತಂಗಿ ಇರ್ತಾರ. ಆದ್ರೆ ಹೆಣ್ಣನ್ನು ಹೊಟ್ಟೆಯಲ್ಲಿ ಹುಟ್ಟಿ ಹೆಣ್ಣಿಗೆ ಇಷ್ಟು ಅಗೌರವವಾಗಿ ಪೌರಾಯುಕ್ತರ ಪೌರಾಯುಕ್ತರ ಹೆಂಡತಿಗೆ, ಮಗಳಿಗೆ, ಅವ್ರ ಅಮ್ಮಗೆ ಏನು ಮಾತಾಡಿದಾರಲ್ಲ, ಇದು ಖಂಡನೀಯ. ಯಾರೇ ಇರಲಿ, ಏನೇ ಕೆಲಸ ಇರಲಿ, ಡೈರೆಕ್ಟ್ ಮುನ್ಸಿಪಾಲ್ಟಿಗೆ ಬಂದು ಅವರು ಪೌರಾಯುಕ್ತರ ಚರ್ಚೆ ಮಾಡಬೇಕು. ಅದು ಬಿಟ್ಟು ಮನೆಯವ್ರ ಬಗ್ಗೆ ಈ ತರ ಏನು ಮಾತಾಡಿದಾರಲ್ಲ, ಇವತ್ತು ನಾವೆಲ್ಲ ನಗರಸಭೆ ಸದಸ್ಯರು ಪಕ್ಷಾತೀತವಾಗಿ ನಾವೆಲ್ಲರೂ ಇದಕ್ಕೆ ಖಂಡಿಸ್ತೀವಿ. ಮುಂದಿನ ದಿನಗಳಲ್ಲಿ ಇದೇ ತರ ಏನನ್ನ ಈ ತರ ಆಗಂಗಿಲ್ಲ. ಈಗೆಲ್ಲ ಟೋಟಲ್ ಯಾವ ತರ ಏನ್ ಮಾಡ್ಬೇಕಂತ ಎಲ್ಲರೂ ವಿಚಾರ ಮಾಡಿ ನಾವು ಎಲ್ಲ ಪ್ರಯತ್ನ ಮಾಡ್ತಿದ್ವಿ ಅಂತ ಹೇಳ್ತಾ ಎರಡು ಮಾತು.
ಮಾನ್ಯ ಪೌರಾಯುಕ್ತರಾದ ವಿರೂಪಾಕ್ಷಮೂರ್ತಿ ಅವರ ಮೇಲೆ ಏನೋ ಮಾಜಿ ನಗರಸಭೆ ಅಧ್ಯಕ್ಷರ ಪತಿ ಸಂದೀಪ್ ಅವರು ನಿನ್ನೆ ರಾತ್ರಿ ಒಂದು ಆಡಿಯೋ ಮಾಡಿ ಅವಾಚ್ಯ ಶಬ್ದಗಳಿಂದ ಅಂತಂದರೆ ಅತಿ ತುಚ್ಛವಾಗಿ, ನಾನು ಯಾರೇ ಇರಲಿ, ನಿಮ್ದು ಏನಾದರೂ ಕೆಲಸ ಇದ್ದರೆ ಅಥವಾ ನಿಮ್ಮ ಕೆಲಸ ಆಗಿಲ್ಲ ಅಂದರೆ ನಿಮಗೆ ಪೌರಾಯುಕ್ತರ ಹತ್ರ ಬಂದು ಕುಂತ್ಕೊಂಡು ಮಾತಾಡಿ ಚರ್ಚೆ ಮಾಡಿಕೊಂಡು ಅಥವಾ ಸೂಕ್ತ ರೀತಿಯಿಂದ ಇಲ್ಲಪ್ಪ ಅದು ಸರಿ ಇಲ್ಲ ಅಂದರೆ ನೀವು ಅವ್ರ ಜೊತೆಗೆ ಗುದ್ದಾಟ ಮಾಡಿ ಕೆಲಸ ಮಾಡಿಸ್ಕೋಬೋದು. ಆದರೆ ಅದು ಅವರು ತಾಯಿ ಮೇಲೆ, ಮನೆ ಮೇಲೆ, ಮಕ್ಕಳ ಮೇಲೆ, ಹೆಂಡತಿ ಮೇಲೆ ಮಾತಾಡ್ತಕ್ಕಂಥದ್ದು ಯಾವುದೇ ವ್ಯಕ್ತಿಗೂ ಕೂಡ ಸೂಕ್ತ ಅಲ್ಲ. ಆಮೇಲೆ ನೀವು ಹಿಂದೆ ನಗರಸಭೆ ಅಧ್ಯಕ್ಷರ ಪತಿಯಾಗಿ ಇಲ್ಲಿ ಆಡಳಿತವನ್ನು, ಇಲ್ಲಿ ಸದಸ್ಯರ ಗೌರವವನ್ನು, ಏನು ಪೌರಾಯುಕ್ತರ ಗೌರವ ಯಾವ ರೀತಿ ಇರ್ತದಂತೇಳಿ ನೀವು ಹತ್ತಿರದಿಂದ ನೋಡಿದವರು. ಆದ್ದರಿಂದ ಯಾವಾಗಾದರೂ ಕೂಡ ಯಾರೇ ವ್ಯಕ್ತಿ ಇರಲಿ, ಇವತ್ತು ಸದಸ್ಯರಂತಲ್ಲ, ಯಾವುದೇ ವ್ಯಕ್ತಿ ಇರಲಿ, ಒಬ್ಬ ಅಧಿಕಾರಿಗಳ ಮೇಲೆ ಆಗಲಿ ಸಾರ್ವಜನಿಕರ ಮೇಲೆ ಆಗಲಿ ಮಾತಾಡ್ಬೇಕಂತಂದರೆ ನಮ್ಮ ಭಾಷೆಯನ್ನು ಹಿಡಿತದಲ್ಲಿ ಇಟ್ಕೊಂಡು ಮಾತಾಡಬೇಕಾಗ್ತದೆ. ಆದ್ದರಿಂದ ಇವತ್ತು ಅವ್ರೇನು ಮಾಡಿದ್ದಾರೆ ಅದು ಖಂಡಿತವಾಗ್ಲೂ ತಪ್ಪು. ನಾವೆಲ್ಲ ನಗರಸಭೆ ಸದಸ್ಯರು ಇವತ್ತು ಪಕ್ಷಾತೀತವಾಗಿ, ನಾವು ಯಾವುದೇ ಪಾರ್ಟಿಯಿಂದ ಇರ್ಬೋದು, ಆದರೆ ಪಕ್ಷಾತೀತವಾಗಿ ಇಂಥ ಒಂದು ಕೆಲಸವನ್ನು ಖಂಡಿಸ್ತೇವೆ. ಅವ್ರ ಮೇಲೆ ಏನು ಸೂಕ್ತ ಕಾನೂನು ಕ್ರಮ ಇದೆ ಅದು ಕೈಗೊಳ್ಳಿ ಅಂತೇಳಿ ನಾವೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡ್ತೀವಿ.
ತಾಯಿ, ಆ ತಾಯಿಗೆ ನಿಶಬ್ದ ಯಾರ ಯಾವೇ ಗಂಡ್ಮಕ್ಳು ಬಾಯಿಲಿಂದ ಬರಬಾರ್ದು. ಮಕ್ಕಳಂದ್ರ ಒಂದ್ ತಾಯಿ, ಆ ನಿಮಿಷ ಯಾವ ಗಂಡು ಮಕ್ಕಳ ಬಾಯಿಲೆ ಬರಬಾರ್ದು. ತಾಯಿ ಹೊಟ್ಟೆಗೆ ಹುಟ್ಟಿರ್ ನೀವು, ತಾಯಿ ಹೊಟ್ಟೆಗೆ ಹುಟ್ಟಿದೆ ಅಂತಾರ ಅವರು ನಮ್ಮ ತಾಯಿಯರು, ನಮ್ಮ ಅಕ್ಕ ತಂಗಿಯರು ಅಂತ ಹೇಳಿ ತಿಳಿದು ಮಾತಾಡ್ಬೇಕು. ನಾವು ಗಂಗಾವತಿ ನಗರಸಭೆ ಪೌರಾಯುಕ್ತ ಕೈಯಾಗ ನಾವು ದುಡಿಯೋರು. ಅವ್ರಿಗೆ ಬಂದ ಕಷ್ಟ ನಮಗೆ, ನಮಗ್ ಬಂದ ಕಷ್ಟ ಅವ್ರಿಗೆ. ಅದನ್ನೇ ಮಾತಾಡಬಾರ್ದು ಅಂತೇಳಿ ನಾವು ಬೆಳಗ್ಗೆಲಿಂದ ಅದನ್ನೇ ನಾವು ಹೋರಾಟ ಮಾಡಕತ್ತೀವಿ. ಇವತ್ತು ನೀವೇ ಇರ್ಲಿ, ಗಂಡ್ಮಕ್ಳ ಗಂಡು ಜಾತಿ ಆಗ್ಲಿ ಹೆಣ್ಮಕ್ಳ ಜಾತಿ ಆಗ್ಲಿ, ಒಂದ್ ತಾಯಿ ಹೊಟ್ಟೆ ಹುಟ್ಟಿದಂತ ಜಾತಿಗಳು ಇವು, ಅವ್ ಮಾತಾಡಬಾರ್ದು ಅಂತೇಳಿ ನಾವು
ಅವರಿಗೆ ಅಸಭ್ಯವಾಗಿ ಮಾತಾಡಿದ ಸಲುವಾಗಿ ನಾವು ಸ್ಟ್ರೈಕ್ ಮಾಡ್ತಾ ಇದೀವಿ. ಕಾನೂನಿಗೆ ಅವರಿಗೆ ಹೇಳಿ ಅರೆಸ್ಟ್ ಮಾಡಕ, ಅರೆಸ್ಟ್ ಮಾಡೋವರೆಗೆ ನಾವು ಎದ್ದೇಳಲ್ಲ ಸರ್, ಏನೇ ಆಗ್ಲಿ ಅದು. ಇಷ್ಟೇ ಸರ್ ನನ್ನ ಮಾತು.
ನಾವು ಇಲ್ಲಿ ಕೆಲಸ ಮಾಡೋರು ಸರ್, ಕೆಲಸಗಳೇ ನಗರಸಭೆಯಲ್ಲಿ ಕೆಲಸ ಮಾಡೋರು ಸರ್. ನಮ್ಮ ಪೌರಾಯುಕ್ತರಿಗೆ ಅಸಭ್ಯವಾಗಿ ಮಾತಾಡ್ಯಾರ ಅವರು, ಕೌನ್ಸಿಲರ್ ನಮ್ಮ ಅಧ್ಯಕ್ಷರ ಹಸ್ಬೆಂಡ್. ಹಂಗಾಗಿ ನಾವು ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಬಂದೀವಿ. ಅವ್ರು ಅರೆಸ್ಟ್ ಮಾಡೋವರೆಗೆ ನಾವು ಎದ್ದೇಳಲ್ಲ ಸರ್. ಅಲ್ಲಿ ನ್ಯಾಯ ಸಿಗ್ಬೇಕಷ್ಟೇ. ನಗರಸಭೆ ಅಧ್ಯಕ್ಷರು ಗಂಡ ಅವರು, ಹ್ಮ್ ಮಾಜಿ ಅಧ್ಯಕ್ಷರು ಸರ್ ಅವ್ರು, ಈಗೇನಿಲ್ಲ, ಅವ್ರು ಮಾಜಿ ಅಧ್ಯಕ್ಷ.
ನಗರಸಭೆಯಲ್ಲಿ ನಡೆದಿರ್ತಕ್ಕಂಥ ಗೊಂದಲದಲ್ಲಿ ವಿಶೇಷ ವಿಷಯವಾಗಿ ನಮ್ಮ ಪೌರ ಕಾರ್ಮಿಕರಿರ್ಬೋದು, ಆಮೇಲೆ ವಾಹನ ಚಾಲಕರು ಮತ್ತು ನೀರಿನ ಬಿಡ್ತಕ್ಕಂಥ ನೀರಿನ ವಾಟರ್ ಮ್ಯಾನ್ಗಳು ಇರ್ಬೋದು, ಆಮೇಲೆ ಈ ತರ ನಮ್ಮ ಸಿಬ್ಬಂದಿ ವರ್ಗದವರು, ಎಲ್ಲಾ ವರ್ಗದವರು ಇವತ್ತು, ಆಮೇಲೆ ಅಧಿಕಾರಿ ವರ್ಗದವರು ಎಲ್ಲರೂ ಇವತ್ತಿನ ದಿವಸ ನಾವು ಈ ಒಂದು ಅನಿರ್ದಿಷ್ಟ ಅನಿರ್ದಿಷ್ಟ ಒಂದು ಏನು ಕೂತ್ಕೊಂಡು ಇವತ್ತಿನ ದಿವಸ ನಮ್ಮ ಏನು ನಮ್ಮ ಪೌರಾಯುಕ್ತರ ಮೇಲೆ ಒಂದು ಅವ್ಯಾಚ ಶಬ್ದದಿಂದ ಅಮ್ಮ ಬಹಳ ಅಸಭ್ಯದಿಂದ ಅನ ಬೈದು ವಾಟ್ಸಪ್ ಗ್ರೂಪ್ ಅಲ್ಲಿ ಇದು ಬಿಡುಗಡೆ ಮಾಡಿರ್ತಕ್ಕಂಥ ವ್ಯಕ್ತಿ ಮೇಲೆ ಅವ್ರನ್ನ ಆದಷ್ಟು ಬೇಗ ಬಂಧಿಸಬೇಕು ಮತ್ತೆ ಅವರಿಗೆ ಕಾನೂನು ಅಡಿಯಲ್ಲಿ ಏನೇನು ಕ್ರಮ ತಗೋ ತಗೋಬೇಕಂತೇಳಿ ಎಲ್ಲಾರು ನಾವು ಇವತ್ತಿನ ದಿವಸ ಅವರು ನಮ್ಮ ಪೌರಾಯುಕ್ತರಿಗೆ ಇವತ್ತು ಅವ್ರು ನಮ್ಮ ಏನೈತಲ್ಲ ಈ ಒಂದು ನಗರಸಭೆ ಸಂಸ್ಥೆ ಈ ಒಂದು ಇದರಲ್ಲಿ ಅವ್ರ ಹಿರಿಯರು ಅವರಿಗೆ ಇವತ್ತಿನ ದಿವಸ ನಮ್ಮ ಕುಟುಂಬ ಇದ್ದಂಗೆ ಇದು ಒಂದು ಕುಟುಂಬದಲ್ಲಿ ಇದರಲ್ಲಿ ಅವರು ಒಬ್ಬ ಅವ್ರ ಮೇಲೆ ಈ ತರ ಒಂದು ಏನು ಅಸಭ್ಯವಾಗಿ ಅವ್ರ ಕುಟುಂಬಸ್ಥರ ಮೇಲೆ ಪೌರಾಯುಕ್ತರ ಮೇಲೆ ಮಾತಾಡೋದ್ರಿಂದ ಅದನ್ನು ಖಂಡಿಸಿ ನಾವು ಇವತ್ತೆಲ್ಲ ಪೌರ ಕಾರ್ಮಿಕರು ಇರ್ಬೋದು, ಬೇರೆ ಬೇರೆ ಎಲ್ಲ ವರ್ಗದವರು ಇವತ್ತು ಇದು ಮಾಡಿ ಇದೇನಾದ್ರೂ ಅವರು ಮುಂದಿನ ದಿನಗಳಲ್ಲಿ ಇವತ್ತೇನು ನಮ್ಮ ಆ ದೂರನ್ನು ದಾಖಲಿಸ್ಕೊಂಡು ಇದು ನಾವು ಬಂಧಿಸ್ತೀವಿ ಅಂತ ಹೇಳಿ ಇವತ್ತಿನ ದಿವಸ ಪೊಲೀಸ್ ಇಲಾಖೆಯವರು ಅವರು ಹೇಳಿಕೆ ಕೊಟ್ಟಾರ. ಅದನ್ನ ಮುಂದಿನ ದಿನ ಮಾಡ್ಬೇಕು ಅಂತ ಹೇಳಿ ಅದನ್ನ ಅಲ್ಲಿಗೆ ಕೈ ಬಿಟ್ಟು ಮುಂದಿನ ದಿನದಾಗ ನಾವು ಕೂಡ ನಮ್ಮ ಪೌರ ಕಾರ್ಮಿಕರ ಕಡೆಯಿಂದಾಗ್ಲಿ ಇಲ್ಲಿಂದ ಮತ್ತೆ ನಾವು ದೂರನ್ನು ಸಲ್ಲಿಸುವಂತೆ.
ಬೆಳಗಿನ ಜಾವದಿಂದ ಇವತ್ತೇನು ಕೂಲಿ ಕಾರ್ಮಿಕರು ಮತ್ತು ಇವರು ಪೌರ ಕಾರ್ಮಿಕರು ಇವತ್ತೇನು ಹೋರಾಟಕ್ಕೆ ನಿಂತಿದ್ದ ಕಾರಣ ಆ ಇವತ್ತು ಒಬ್ಬ ಅನಾಮಯ ವ್ಯಕ್ತಿ ಆ, ನಗರ ಪೌರಾಯುಕ್ತರಿಗೆ ಒಂದು ಸಂದೇಶವನ್ನು ಕಳಿಸಿರ್ತಾರೆ. ಆ ಸಂದೇಶದಲ್ಲಿ ಆ ಮಾಮೂಲು ಮಾಮೂಲು ಅಂದ್ರೆ ಕೆಟ್ಟ ಪದಗಳನ್ನು ಬಳಸಿ ಇವತ್ತು ಹೆಣ್ಣನ್ನ ನಿಂದನೆ ಮಾಡುವಂತ ಪದಗಳನ್ನು ಬಳಸಿ ಇವತ್ತು ಆ ವ್ಯಕ್ತಿ ಹೆಣ್ಣನ್ನ ದೂಷಣೆ ಮಾಡುವ ಮೂಲಕ ಹೆಣ್ಣನ್ನ ಅಗೌರವ ಉಂಟು ಮಾಡಿದಾನೆ. ಆ ಈಗ ತಪ್ಪು ಮಾಡುವಂತ ವ್ಯಕ್ತಿಗಳ ವಿರುದ್ಧ ಹೋರಾಟ ಮಾಡಬೇಕೇ ವಿನಃ ಕುಟುಂಬದ ವಿರುದ್ಧ ಅಲ್ಲ. ಯಾಕಂದ್ರೆ ಹೆಣ್ಣು ಏನ್ ತಪ್ಪು ಮಾಡಿದೆ, ಕುಟುಂಬ ಏನ್ ತಪ್ಪು ಮಾಡಿದೆ? ಇವತ್ತು ತಪ್ಪು ನಮ್ಮ ಕಾನೂನಲ್ಲಿ ಇರೋದು ಒಂದು ಆ, ಒಬ್ಬ ವ್ಯಕ್ತಿ ಯಾವ ತಪ್ಪು ಮಾಡಿರ್ತಾನೋ ಅವನಿಗೆ ಮಾತ್ರ ಶಿಕ್ಷೆ ಆಗ್ಬೇಕಂತ ಇರುತ್ತೆ. ಆದ್ರೆ ಈ ಇಡೀ ಕುಟುಂಬ ತಪ್ಪು ಮಾಡಿದೆ ಅಂತ ಹೇಳಿ ಎಲ್ಲೂ ಹೇಳಕ್ಕಾಗಲ್ಲ. ಆದ್ರೆ ಆ ಆ ಅನಾಮಯ ವ್ಯಕ್ತಿ ಇವತ್ತೇನು ಸಂದೇಶವನ್ನ ಕಳಿಸ್ತಾರೆ, ಆ ಕ- ಸಂದೇಶವನ್ನ ನಮ್ಮ ಹತ್ರ ಪ್ರೂಫ್ ಇದ್ರು ಸಹಿತ ಇವತ್ತೇನು ಮಾಡಕ್ಕಾಗ ಆಗಲ್ಲ, ನಮ್ಗೊಂದು ಅಧಿಕಾರ ಇದೆ ಅಂತೇಳಿ ಆ ವ್ಯಕ್ತಿ ಆತರ ಕಳಿಸಿದ ಮಾತುಗಳು ತುಂಬಾ ಮನಸ್ಸಿಗೆ ಘಾಸಿ ಉಂಟು ಮಾಡ್ತಿದೆ. ಈ ವಿಚಾರವಾಗಿ ಹೆಣ್ಣನ್ನ ಗೌರವ ಕೊಡಿ. ಈ ಸಮಾಜದಲ್ಲಿ ಇರ್ತಕ್ಕಂಥ ತಾಯಿಯನ್ನ ನಾವು ಎಷ್ಟು ಗೌರವ ಕೊಡ್ತೀವೋ, ಹೆಣ್ಣನ್ನ ಇವತ್ತು ಒಂದು ನದಿಗಳಿಗೆ ಹೋಲಿಸ್ತೀವಿ. ಆದ್ರೆ ಅಂತ ಹೆಣ್ಣನ್ನ ಇವತ್ತು ಆ ಬರೇ ಮಾತೆತ್ತಿದ್ರೆ ಕೆಟ್ಟ ಪದದಲ್ಲಿ ಆ ಪದಗಳು ಕೇಳ್ತಾ ಇದ್ರೆ ಮಾಮೂಲಾಗಿ ಸಾಮಾನ್ಯವಾದ ನೋವು ಉಂಟು ಮಾಡಲ್ಲ. ಅಂತ ಮಾತುಗಳನ್ನ ಪದ ಬಳಕೆಯನ್ನು ತುಂಬಾ ಆ ಕೆಟ್ಟದಾಗಿದೆ. ಅಂತ ವಿರುದ್ಧ ಇವತ್ತು ಕನ್ನಡ ಪರ ಸಂಘಟನೆ ಹಾಗೂ ದಲಿತ ಪರ ಸಂಘಟನೆ ಇದ್ರ ವಿರುದ್ಧ ಹೋರಾಡಿ ಇದಕ್ಕೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡ್ತಾ ಇದೀವಿ. ಆ ಹೆಣ್ಣನ್ನ ನಿಂದನೆ ಮಾಡಿದಂತ ವ್ಯಕ್ತಿಗೆ ಕಾನೂನು ಕ- ಸೂಕ್ತ ಕ್ರಮ ಜರುಗಿಸ್ಬೇಕು. ಆಮೇಲೆ ಆ ತರ ವ್ಯಕ್ತಿ ಆ ಸಾರ್ವಜನಿಕ ವಲಯದಲ್ಲಿ ತಾನೇನು ಅದು ರೆಕಾರ್ಡ್ ಹಾಕಿದ್ನ ಆ ವಿಡಿಯೋವನ್ನ ದಯಮಾಡಿ ಇನ್ನೊಂದ್ಸರಿ ಮಾಡಿ ಆತ ಹೆಣ್ಣನ್ನ ತ- ಬೈದಕ್ಕೆ ತಪ್ಪಾಯ್ತು ಅಂತ ಕ್ಷಮೆ ಕೇಳಬೇಕು. ಇಲ್ಲಾಂದ್ರೆ ನಮ್ಮ ಹೋರಾಟ ಮುಂದಿನ ದಿನಮಾನಗಳಲ್ಲಿ ಹೆಚ್ಚಾಗಿರುತ್ತೆ ಅಂತೇಳಿ ಈ ಮೂಲಕ ಪತ್ರಿಕಾ ಮಾಧ್ಯಮದೊಂದಿಗೆ ಮನವಿನ ಮಾಡ್ಕೊತಿದೀವಿ.
ನೀವು ಎಲ್ಲರೂ ನಿಮ್ಮ ನಿಮ್ಮ ಕೆಲಸಕ್ಕೆ ನೀವು ಹೋಗ್ಬಿಡಿ. Okay, thank you for all. Okay.